ಈ ದೇಶ ಯಾರಿಂದ ನಡೀತಾ ಇದೆ ಗೊತ್ತಾ?
ಕಣ್ಣ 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 ಚಕ್ಕಣ ಕಣ್ಣ ಕದಿಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣ.
ಕರ್ರಿ.
ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ತಮ್ಮ ಹೆಸರೇನ್ರಿ?
ಏ, ಅದೆಲ್ಲ ಬ್ಯಾಡ ಬಿಡ್ರಿ.
ಏ ಏನು ಅದ ಏನು ಬೇಕು ಹೇಳ್ರಿ, ತಮ್ಮ ಹೆಸರು? ವೀಕ್ಷಕರೇ, kalyan Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಮಾನವನ ಬದುಕು ಎಷ್ಟು ಕಷ್ಟ ಅಂತಕ್ಕಂಥದ್ದನ್ನು ನೋಡೋದಾದರೆ, ಅದರಲ್ಲೂ ಅಲೆಮಾರಿ ಜನಾಂಗವಾದ ಕುರುಬ ಸಮುದಾಯ ತಮ್ಮ ದಿನನಿತ್ಯದ ಜೀವನಕ್ಕಾಗಿ ಯಾವ ರೀತಿಯಾಗಿ ದುಡಿತಾ ಇದೆ ಅಂತಕ್ಕಂಥದ್ದನ್ನು ಸ್ವಲ್ಪ ನಿಮಗೆ ತೋರಿಸ್ತೀನಿ ನೋಡಿ. ಇದು ಹಾವೇರಿ ಜಿಲ್ಲೆಯ ಬರ್ತಕ್ಕಂಥ ಸವಣೂರು ತಾಲೂಕಿನ ಒಂದು ಜಮೀನು. ರೈತರು ರೈತರು ಬೆಳೆದಿರ್ತಕ್ಕಂಥ ಭೂಮಿಗಳಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಮೆಕ್ಕೆಜೋಳ ಹಾಗೂ ಸೋಯಾಬೀನ್ ಬೆಳೆ ಕಟಾವು ಇರುವುದರಿಂದ ರೈತರು ಕುರಿಗಳನ್ನ ಒಂದು ನಿಲ್ಲಿಸಲಿಕ್ಕೆ ಯಾವುದೇ ರೀತಿಯಾಗಿ ಜಾಗ ಇಲ್ಲ. ಆ ಕಾರಣಕ್ಕಾಗಿ ಶಿಗ ಸವಣೂರು ತಾಲೂಕಿನ ಇರ್ತಕ್ಕಂಥ ಎನ್ ಎ ಪ್ಲಾಟ್ಗಳಲ್ಲಿ ಇವತ್ತು ಕುರಿಯನ್ನು ತಲುಪ್ತಾ ಇದ್ದಾರೆ. ಸರಿಸುಮಾರು ಟೈಮ್ ಇವತ್ತು ಈಗ ಸದ್ಯ ಏಳು ಗಂಟೆ. ಇನ್ನೂವರೆಗೆ ಕುರಿ ಅವರು ಕುರಿ ಹೊಡ್ಕೊಂಡು ಇನ್ನೂ ಅವರಿಗೆ ಅಂದರೆ ತಮ್ಮ ಕುರಿ ಇರ್ತಕ್ಕಂಥ ಸ್ಥಾನಕ್ಕೆ ಏನಂತ ಗಟ್ ಅಂತ ಕರೀತಾರೆ, ಹಕ್ಕಿ ಅಂತ ಕರೀತಾರೆ ಹಕ್ಕಿಗೆ. ಸೊ ಅಲ್ಲಿವರೆಗೂ ಇನ್ನೂ ಕೂಡ ಯಾರೂ ಬಂದಿಲ್ಲ, ಅದನ್ನು ಕೂಡ ತಾವು ಗಮನಿಸ್ಬೋದು. ರೈತರು ತಮ್ಮ ಕಾಳು ಮತ್ತು ಮರಿಗಳನ್ನ ಒಯ್ಯಲಿಕ್ಕೆ ಆ ಟ್ರ್ಯಾಕ್ಟರ್ ಮಾಡ್ಕೊಂಡಿದ್ದಾರೆ. ಮಳೆ ಬತ್ತಂದ್ರೆ ಅಂದರೆ ಯಾವುದೇ ರೀತಿಯಾಗಿ ಆಹಾರ ಆಗಲಿ ಅಥವಾ ತಮ್ಮ ದಿನನಿತ್ಯದ ಬಳಕೆಯ ವಸ್ತುಗಳಾಗಲಿ ತೊಯ್ಬಾರ್ದಂತು ಅಥವಾ ಮಳೆಗೆ ನೇಯಬಾರ್ದಂತ ಹೇಳಿ ಆ ಒಂದು ಗುಡಾರನ್ನು ಬಡ್ಕೊಂಡು ಜಮ್ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಬಂಧುಗಳೇ. ಗಮನಿಸ್ಬೋದು, ಒಂದು ಟ್ರ್ಯಾಕ್ಟರ್ ಇದೆ, ಅದ್ರ ಮುಂದೆ ಗುಡಾರ ಇದೆ, ಅದ್ರ ಹಿಂದ್ಗಡೆ ಮರಿಗಳು ಇದ್ದಾವೆ. ತಮ್ಮ ಜೀವನಕ್ಕಾಗಿ ಯಾವ ರೀತಿಯಾಗಿ ಕಷ್ಟಪಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಪ್ರತಿಯೊಂದನ್ನು ಹಂತ ಹಂತವಾಗಿ ತೋರಿಸ್ತೀನಿ ನೋಡಿ ಬಂಧುಗಳೇ. ಅತಿ ಸಮೀಪದ ಹೋದರೆ ಈ ರೀತಿಯಾಗಿ ಒಂದು ಜೀವನ ಸಾಗಿಸ್ತಾ ಇದ್ದಾರೆ. ಒಂದು ತಮ್ಮ ಆಹಾರವನ್ನು ಕಟ್ಟಿಗೆ ಮುಖಾಂತರ ತಯಾರಿಸಿ ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಪ್ರಥಮದಲ್ಲಿ ಒಂದು ಮಾತನ್ನು ಹೇಳಿದೆ, ಈ ದೇಶ ಯಾರಿಂದ ನಡೀತಾ ಇದೆ ಅಂಥೇಳಿ. ಈ ದೇಶದಲ್ಲಿರ್ತಕ್ಕಂಥ ನೂರ ಮೂವತ್ತು ಕೋಟಿ ಅದಕ್ಕಿಂತಕ್ಕಂಥ ಜನಸಂಖ್ಯೆಯನ್ನು ಆಧರಿಸಿ ಹೇಳೋದಾದರೆ ಇವತ್ತು ಪ್ರತಿಯೊಬ್ಬರಿಂದ ಕೂಡ ದೇಶ ನಡೀತಾ ಇದೆ. ಬಡವರು, ಕಾರ್ಮಿಕರು, ರೈತರು, ಕುರಿಗಾಯಿಗಳು, ಕಂಬಾರರು, ಕುಂಬಾರರು, ವೈದ್ಯಕೀಯ ಕ್ಷೇತ್ರವನ್ನು ನಡೆಸ್ತಕ್ಕಂಥ ನಮ್ಮ ಆರೋಗ್ಯದಾತರು, ಹಾಗೆಯೇ ಬ್ಯಾಂಕಿಂಗ್ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಅನೇಕ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆಗಳು, ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಂದ ಕೂಡ ಈ ದೇಶ ನಡೀತಾ ನಡೀತಾ ಇದೆ ಎಂಬುದನ್ನು ನಾವು ಮರಿಬಾರ್ದು. ಕುರಿಗಾಯಿಗಳು ಮಳೆ ಎನ್ನದೆ, ಬೇಸಿಗೆ ಎನ್ನದೆ, ಚಳಿ ಎನ್ನದೆ ತಮ್ಮ ದಿನನಿತ್ಯದ ಬದುಕಿಗಾಗಿ ಈ ಕುರಿಗಳನ್ನ ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ಎಂಥ ಕಷ್ಟವೂ ಬರಲಿ, ಎಂಥ ಪ್ರಸಂಗವೂ ಬರಲಿ, ಯಾವುದೇ ಕಾರಣಕ್ಕೂ ಅಂಜದೆ ಹೆದರದೆ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ.
ಅವು ಎಲ್ಲಿದವ್ರಪ್ಪ, ನಿನ್ನೆ ಬಂಕ ಬಿಟ್ಟಿದ್ದು ಕುರಿ ಅವು.
ಕರ್ರಿ.
ಹಾಂ, ನಮಸ್ಕಾರ ರೀ.
ತಮ್ಮ ಹೆಸರೇನು ರೀ?
ಏ, ಅದೆಲ್ಲ ಬ್ಯಾಡ ಬಿಡ್ರಿ,
ಏ ಏನು ಅದ ಏನು ಬೇಕು ಹೇಳ್ರಿ. ತಮ್ಮ ಹೆಸರೇನು ರೀ?
ಎಲ್ಲ ಬೇಡ ಅಂತ ಅವನ ಕುರಿ ಆತೇನೆ. ಅದಕ್ಕಾಗಿ ನಾನು ಸರಿ ಬರ್ಬಲ್ತ ಒಂದು ಕುರಿ ನೋಡ್ಕಂತ ಬಾ, ಇದು ಯಾಕೋ ಹೋದ ಸರಿ ಐತಿ ಅದ.
ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಹಾವೇರಿ ಜಿಲ್ಲೆಯ ಬರ್ದ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸವಣೂರಿನ ಒಂದು ಪಟ್ಟಣಕ್ಕೆ ಬಂದಿದ್ದೇವೆ. ಇಲ್ಲಿ ಕುರುಬರಾದ ಶ್ರೀಯುತ ಸಿದ್ದಪ್ಪ ಸೂರಣ್ಣವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ನಾವು ಮಾತಾಡೋಣ. ಅವ್ರ ಕುರಿಯನ್ನು ಯಾವ ರೀತಿಯಾಗಿ ಮೇಯಿಸ್ತಾರೆ ಮತ್ತು ಕುರಿಯನ್ನು ಯಾವ ರೀತಿಯಾಗಿ ಅವರು ಒಂದು ಬದುಕನ್ನು ರೂಪಿಸ್ತಾರೆ ಅಂಥೇಳಿ. ತಮ್ಮ ಹೆಸರೇನು?
ಸಿದ್ದಪ್ಪ ರೀ.
ಎಷ್ಟು ಕುರಿದವ್ರೆ ನಿಮ್ಮ?
ಈಗ ಒಂದು ಮುನ್ನೂರು ಹಾಕವ್ರಿ.
ಮುನ್ನೂರು ಹಾಕವ್ರಿ. ಇದ್ರಾಗ ಎಷ್ಟು ಟಗರ್ದವ್ರೆ?
ಅದ್ರ ಒಂದು ಹದಿನೈದು ರೀ.
ಹಾಕಕ್ಕೆಲ್ಲ ಟಗರ್ ಎಷ್ಟು?
ಹದಿನೈದು ರೀ.
ಹದಿನೈದು. ಸ್ವಲ್ಪ ಜೋರ್ಲಿ ಹೇಳ್ರಿ ಅಂದ್ರೆ ಕೇಳಿಸ್ತದೆ. ಹದಿನೈದು. ದಿನಾಲು ಏನೇನು ಮೇಯಿಸ್ತಾರೆ ಇವಕ್ಕೆ?
ದಿನ ಒಟ್ಟು ನಸೀರು ಮಿಸುದು.
ಪಟ್ನೆ ಅಂದ್ರೆ ಈ ಭೂಮಿ ಮೇಲೆ ಮೇಯಿಸ್ತಾರನ್ರಿ?
ಹಾಂ ಹಾಂ,
ಹಾಂ ಹಾಂ. ಏನು ಎಷ್ಟು ಜನ ಕುರಿ ಕಾಯ್ತಾರೆ ಇದಕ್ಕೆ?
ಎರಡ ಮಂದಿ.
ಇಬ್ಬರು ಮಂದಿ. ಇವರು ಮತ್ತು ನೀವು ಕಾಯ್ತಾರೇನು?
ಹಾಂ, ಇವ್ರಲ್ರಿ ಬೇರೆ.
ಮತ್ತೊಬ್ರು. ಹಾಂ ಹಾಂ.
ಹಾಂ,
ಒಂದು ವರ್ಷಕ್ಕೆ ಎಷ್ಟು ಇನ್ಕಮ್ ಬರ್ತೈತೆ ರೀ ನಿಮ್ಗೆ ಇದೆಲ್ಲ ತೆಗೆದ್ರೆ?
ಏ ಕರೆಕ್ಟ್ ತೆಗೆದು ಒಂದು ಎರಡು ಲಕ್ಷ.
ಎರಡು ಲಕ್ಷ ಮಾಡಿ ಕಷ್ಟ ಐತೆ.
ಏ ಕಷ್ಟ ಏನ್ರಿ, ಬರೋಬ್ಬರಿ ಕಷ್ಟ ಬರ್ತೈತಿ, ನಿದ್ದೆನ ಬರೋದಿಲ್ಲ.
ಹಾಂ. ಮಳೆಗಾಲ ಹೆಂಗೆ ಮಾಡ್ತೀರಿ? ಹಾಂ ಹಾಂ.
ಹಾಂ, ಒಬ್ಬೊಬ್ರು ಕುರುಬರು ಹೇಳ್ತಾರೆ, ಸುಳ್ಳು ಹೇಳ್ತಾರೆ ಅವ್ರು.
ಮಳೆಗಾಲ ನಿದ್ದೆ ಬರೋದಲ್ಲ.
ಗಾಡಿ ಮ್ಯಾಗ ಅಡ್ಡಾಡಿ ಏ ನಾವು ಅಷ್ಟು ತೆಗೆದೇವು ಇಷ್ಟು ತೆಗೆದೇವು ಅಂತೀರಿ.
ಹಾಂ ಹಾಂ.
ಕುರಿ ಕಾಯಕ್ಕೆ ಹಚ್ಬೇಕು ರೀ ಅವ್ರು ಕಾರ್ಬಾರಿ ಅವ್ರು.
ಅಷ್ಟು ಗೊತ್ತಿಲ್ಲ ಅವರಿಗೆ, ಸುಮ್ಮನೆ ಏನೇನು ಹೇಳಲಿಕ್ಕೆ ಕಷ್ಟ ಇದೆಯಾ?
ಏ ಇಲ್ಲ ಸರ್, ಭಾಳ ಕಷ್ಟ ಇದೆ ಸರ್ ಇದು. ನಾನು ನೋಡಿದ್ದೀನಲ್ಲ,
ಕುರಿ ಕಾಯಕ್ಕೆ
ಹಾಂ ಹಾಂ
ಭಾಳ ಕಷ್ಟ ಇದೆ ಸರ್.
ಹಚ್ಚಿದ್ರೆ ಅವರು ಹೇಳಂಗಿಲ್ಲ ರೀ.
ಹಾಂ. ಈಗ ಮಳೆ ಬಂತಂದ್ರೆ ಹೆಂಗೆ ಮಾಡ್ತೀರಾ ನೀವು?
ಹೆಂಗೆ ಮಾಡೋದ್ರಿ ಅದು?
ಮಳೆ ಮತ್ತೆ ತೋರ್ಸ್ಕೊಳೋದು ರೀ.
ಮಳೆಯಲ್ಲೇ ನಿಂತ ನೋಡ್ರಿ ಕುರಿ, ಮತ್ತೆ ಏನು ಮಾಡೋದು? ಬಿಡುಗಡೆ ಇಲ್ಲ ಅವ್ರಿಗೆ.
ಹಾಂ
ಭಾಳ ಕಷ್ಟ ಇದೆ. ನಾನು ಒಂದು ವಾರ ಆತಲ್ಲ ಇವ್ರ ಹತ್ರ ಬಂದೆ, ಆ ಡ್ರೈವಿಂಗ್ ಇದು ಟ್ಯಾಕ್ಟ್ರಿ ಹೊಡಿಲಿಕ್ಕೆ ಬಂದೀವಿ.
ಹಾಂ ಹಾಂ.
ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ ಇದೆ, ಭಯಂಕರ ಕಷ್ಟ.
ಇದು ಎಷ್ಟು ಹಗರ ಎಷ್ಟಕ್ಕೆ ರೇಟ್ ಆಗ್ತೈತಿ ಅದು?
ಒಂದು ಅರವತ್ತೈದು ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ. ಎಷ್ಟು ವರ್ಷ ಐತ್ರಿ ಮರಿರೋದ್ರಿ?
ಇದು ಒಂದು ಎರಡು ಮೂರು ವರ್ಷದ ರೀ.
ಎರಡು ವರ್ಷದ. ಅರವತ್ತರಿಂದ ಎಪ್ಪತ್ತು ಸಾವಿರ ಮಾರ್ಬೋದು ರೀ.
ಹ್ಞೂ, ಮಾಡ್ತೀವಿ.
ಟೋಟಲ್ ಹಿಂದೆ ಎಷ್ಟು ಹಗರದ ಕುರಿಯಾಗ ರೀ?
ಇಂಥವು ಅದಾವೆ ರೀ ಒಂದು ಹತ್ತು ಹನ್ನೆರಡು.
ಹನ್ನೆರಡು. ಓಕೆ ರೀ ಸರ. ಇದ್ಯಾವ ತಳಿ ಅಂತಾರೆ ಇದು?
ಏ ಇದು ಮೌಳಿ ರೀ.
ಮೌಳಿ ರೀ. ಇದು ಮಾರಕ್ಕೆ ಹೋದ್ರೆ ಎಷ್ಟಕ್ಕೆ ಮಾರ್ಬೋದು ರೀ?
ಇದೊಂದು ನಲ್ವತ್ತು ಸಾವಿರ ರೀ.
ಈ ದೇವ್ರಿಗೆ ಬಿಟ್ಟಿರೇನ್ರಿ ಇದು ಮಾರೋಯ್ತ್ರಿ?
ಏ ದೇವ್ರಿಗೆ ಬಿಟ್ಟೈತಿ.
ದೇವ್ರಿಗೆ ಬಿಟ್ಟೈತ್ರಿ. ಇದೆಷ್ಟು ವರ್ಷದ ಐತ್ರಿ ಅಂತ?
ಇದು ಎರಡು ವರ್ಷ.
ಎರಡು ವರ್ಷ. ಟ್ಯಾಕ್ಟರ್ ನಿಮ್ದ್ರದ?
ಹಾಂ, ನಮ್ದು ರೀ.
ಇದು ಯಾವಾಗ ತೊಗೊಂಬಂದ್ರಿ?
ಇದು ಒಂದೂವರೆ ವರ್ಷ ಆಯ್ತು ರೀ.
ಎಷ್ಟು ಕೊಟ್ರಿ ನನ್ನ ಟ್ಯಾಕ್ಟರ್?
ಇದೆಲ್ಲ ಲೋನ್ ಗೀನ್ ಸೇರಿ ಒಂದು ಏಳು ಲಕ್ಷ ಐತ್ರಿ.
ಹಾಂ ಹಾಂ. ಇದ್ರಾಗ ಏನು ಹಾಕ್ತೀರಿ?
ಏನಿದ್ರಿ ಮರಿ ಅಷ್ಟೇ.
ಅದೇ ತೋರಿಸ್ಬರ್ರಿ.
ಇದು ಕಷ್ಟ ಬೀಳತ್ತೆ ರೀ, ಮತ್ತು ನೀವು ಅದಕ್ಕೆ ಅನ್ಕೊಂಡ್ರಿ.
ಡಬ್ಬಿ ಬಿಟ್ರಿ.
ಹಾಂ, ಡಬ್ಬಿ ಎರಡು ಲಕ್ಷ ಬೀಳತ್ತೆ ರೀ.
ಹ್ಞೂ ಹ್ಞೂ.
ಇಲ್ಲ, ಮರಿ ತಳಗ ಮ್ಯಾಗ ಮರಿ ಮ್ಯಾಗ ಒಜ್ಜಿ ಹಾಕ್ತೀವಿ, ಇಲ್ಲಾಂದ್ರೆ ತಳಗ ಹಾಕ್ತೀವಿ.
ತಳಗ ಮರಿ ಹಾಕ್ತೀರಿ?
ಹಾಂ.
ಮ್ಯಾಗ ರೀ?
ಮ್ಯಾಗ ಹಾಕ್ತೀವಿ ರೀ ಸಣ್ಣ ಮರಿ.
ಹಾಂ ಹಾಂ
ಹಾಂ.
ಎಲ್ಲ ವಯಾಕೆಲ್ಲ ಮಾಡಿದಾರೆ ಒಟ್ರ.
ಹಾಂ.
ಓಕೆ.
ಕಣ್ಣ ಹೊಟ್ಟೆ ಕಣ ಕಣ್ಣ ಕಣ್ಣ ಕಣ ಕಣ್ಣ ಚಕ್ಕಣ ಕಣ್ಣ ಕದಿಕ್ಕ ಝಕ್ಕಣ ಕಣ್ಣ ಝಕ್ಕಣ ಕಣ್ಣ ಕದಿಕ್ಕ ಝಕ್ಕಣ ಕಣ್ಣ.
ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಿಲ್ಲಾದರೂ ಡಿಸ್ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರ ಬಂಧುಗಳೇ.